ಸಾಗರದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ 11 ದಿನಗಳ ಕಾಲ ವಿಶೇಷ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ನವರಾತ್ರಿ ಉತ್ಸವದಲ್ಲಿ ಶ್ರೀ ಗಂಗಾ ಪರಮೇಶ್ವರಿ ಅಮ್ಮನವರಿಗೆ 11 ದಿನಗಳ ಕಾಲ ವಿಶೇಷ ಅಲಂಕಾರ ಸೇವೆಯನ್ನು ನಡೆಸಲಾಗ್ತಾ ಇದೆ. ಪ್ರತಿದಿನ ಬೆಳಗ್ಗೆ ವಿಶೇಷ ಪೂಜೆ, ಮಧ್ಯಾಹ್ನ 1 ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ಸೇವೆಗಳು ನೆರವೇರ್ತವೆ. ಇನ್ನು ವಿಜಯದಶಮಿಯ ದಿನದಂದು ಗಂಗಾ ಪರಮೇಶ್ವರಿ ಅಮ್ಮನವರ ದೇವಾಲಯಕ್ಕೆ ಸಾಗರದ ಎಲ್ಲ ದೇವಾಲಯಗಳ ಪಲ್ಲಕ್ಕಿ ಉತ್ಸವ ಮೂರ್ತಿಗಳು ಆಗಮಿಸಲಿದ್ದು, ಆ ದಿನ ವಿಶೇಷವಾಗಿ ವಸಂತ ಸೇವೆ ನೆರವೇರುತ್ತೆ.
ಕೂಡ ಈ ವರ್ಷ ಮಧ್ಯದಲ್ಲಿ ಎರಡು ಚೌತಿ 2 ದಿನ ಬಂದಿದ್ದರಿಂದ ಹಾಗಾಗಿ 2 ದಿವಸಗಳ ಕಾಲ ಚೌತಿಯ ಒಂದು ಆಚರಣೆಯನ್ನು, ಅಲಂಕಾರವನ್ನು ಕೂಡ ನಾವು ಮಾಡಬೇಕಾಗಿದೆ. ಹಾಗಾಗಿ ಆ ಒಂದು ಧರ್ಮಾಚರಣೆಯ ಪ್ರಕಾರವಾಗಿ ಈ ವರ್ಷ ವಿಜಯದಶಮಿ ಒಟ್ಟು 11 ನವರಾತ್ರಿ, 11ನೇ ದಿವಸಕ್ಕೆ ವಿಜಯದಶಮಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ವಿಜಯದಶಮಿಯಂದು ಕೂಡ ವಿಶೇಷವಾದಂತಹ ಅಲಂಕಾರ ಸೇವೆಗಳನ್ನು ಕೂಡ ತಾಯಿಯ ಸನ್ನಿಧಾನದಲ್ಲಿ ನೆರವೇರ್ತದೆ. ಹಾಗಾಗಿ ಎಲ್ಲ ಸಮಸ್ತ ಭಕ್ತಾದಿಗಳು ಕೂಡ ತಾಯಿಯ ಸನ್ನಿಧಾನಕ್ಕೆ ಬಂದು ತಾಯಿಯ ಪೂಜೆಯಲ್ಲಿ ಪಾಲ್ಗೊಂಡು ಆ ಗಂಗಾ ಪರಮೇಶ್ವರಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಸವಿನಯ. ಶ್ರೀ ಗುರುಭ್ಯೋ ನಮಃ. ಗುರುಚರಣಾರವಿಂದಾಭ್ಯಾ ನಮಃ. ಗಂಗಾ ಪರಮೇಶ್ವರ್ಯೈ ನಮಃ. ಜನ್ಮಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಭಾಢ್ಯಾಂ ಗಂಗಾದೇವೀಂ ಭಜಾಮ್ಯಹಂ. ಗಂಗಾ ಪರಮೇಶ್ವರಿಯನ್ನ ಮನಸಾಭೀಷ್ಟ ಸ್ಮರಿಸುತ್ತಾ ತಾಯಿ ಜಗನ್ಮಾತೆಯಾಗಿರ್ತಕ್ಕಂತಹ ಗಂಗಾ ಪರಮೇಶ್ವರಿಯ ದಿವ್ಯ ಒಂದು ಸನ್ನಿಧಾನದಲ್ಲಿ ಪ್ರತಿ ವರ್ಷ ನೆರವೇರುವಂತೆಯೂ ಕೂಡ ಈ ವರ್ಷವೂ ಕೂಡ ವಿಶೇಷವಾಗಿ ನವರಾತ್ರಿ ಮಹೋತ್ಸವ ಕಾರ್ಯಕ್ರಮವನ್ನು ನಾಳೆಯಿಂದ ಆರಂಭವನ್ನು ಮಾಡಿ 11 ದಿವಸಗಳ ಕಾಲ ವಿಜಯದಶಮಿವರೆಗೆ ಅತಿ ವಿಜೃಂಭಣೆಯಿಂದ ನೆರವೇರಿಸಬೇಕು ಅಂತ ಹೇಳಿ ಎಲ್ಲ ಸಮಿತಿಯವರು ಹಾಗೆ ಸಮಾಜ ಬಾಂಧವರು ಒಗ್ಗೂಡಿ ಆ ತಾಯಿಯ ಸೇವೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗೆ ಎಲ್ಲ ಸಮಾಜ ಬಾಂಧವರು, ಭಕ್ತಾದಿಗಳು, ಸರ್ವ ಭಕ್ತರು ಕೂಡ ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ಪೂಜೆಯಲ್ಲಿ ಪಾಲ್ಗೊಂಡು, ಹಾಗೆ ವಿಶೇಷವಾಗಿ 9 ದಿನಗಳ ಕಾಲ, ಪ್ರತಿ 11 ದಿವಸಗಳ ಕಾಲ ಒಂದೊಂದು ರೀತಿಯಾದಂತಹ ಅಲಂಕಾರವನ್ನು ಕೂಡ ಈ ಒಂದು ಸನ್ನಿಧಾನದಲ್ಲಿ ನೆರವೇರಲಿಕ್ಕಿದೆ. ಹಾಗೆ ಪ್ರತಿ ದಿವಸ ದೇವಿಯ ಪಾರಾಯಣ, ದುರ್ಗಾಷ್ಟಮಿಯಂದು ದುರ್ಗಾ ಹವನಗಳಿರ್ತವೆ. ಹಾಗೆ ವಿಶೇಷವಾಗಿ ಮಡಿಲಕ್ಕಿ ಸೇವೆಗಳು, ಸುವಾಸಿನಿಯರಿಂದ ಅರ್ಚನಾ ಕಾರ್ಯಕ್ರಮ, ಹಾಗೆ ಪ್ರತಿನಿತ್ಯ ಸಂಜೆ ಆ ಒಂದು ದೇವಿಯ ಭಜನಾ ಕಾರ್ಯಕ್ರಮಗಳು, ಹಾಗೆ ವಿಶೇಷವಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಸಮಿತಿಯವರು ಏರ್ಪಡಿಸಿದ್ದಾರೆ. ಹಾಗೆ 11 ದಿವಸಗಳ ಕಾಲ ನಡೆಯುವಂತಹ ಈ ಎಲ್ಲ ಪೂಜೆಯಲ್ಲಿ ಸಮಸ್ತ ಭಕ್ತಾದಿಗಳು ಕೂಡ ಪಾಲ್ಗೊಂಡು ದೇವಿಯ ಒಂದು ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕವಾಗಿ ಆ ಒಂದು ತಾಯಿಯ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದು ತಾಯಿಯ ಸೇವೆ ಸಲ್ಲಿಸುವಂತಾಗಲಿ ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾಳೆಯಿಂದ ನಡೆಯುವ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ಸಮಾಜ ಬಾಂಧವರು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಸಮಾಜದ ಎಲ್ಲ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಈ ಒಂದು ದೇವಿಯ ಕೃಪೆಗೆ ಬಂದು ಪಾತ್ರರಾಗಬೇಕು. ಹಾಗೆ ಈ 11 ದಿನ ನಡೆಯುವ ವಿಶೇಷ ಅಲಂಕಾರ, ಪ್ರತಿದಿನ ಅಲಂಕಾರ ಒಂದೊಂದು ರೀತಿಯಲ್ಲಿ ಒಂದೊಂದು ವಿಧವಾಗಿ ಮಾಡ್ತಾರೆ ನಮ್ಮ ಪುರೋಹಿತರು. ತಾವುಗಳು ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಪೂಜೆ ದೇಶದ ಸುಭಿಕ್ಷೆ, ಜನರ ಆಯಸ್ಸು, ಆರೋಗ್ಯ, ಐಶ್ವರ್ಯದ ಬಗ್ಗೆ.